ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಲಾಗ್ ಬಂದು ಫೆಬ್ರವರಿ 15th ಮತ್ತು 16thನ ಸ್ವಲ್ಪ ಸ್ವಲ್ಪ ಲಾಗ್ ಆಗಿರುತ್ತೆ. ಈ ಲಾಗಲ್ಲಿ ನಾನು ವೆಜಿಟೇಬಲ್ ಕುರ್ಮ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ಫಸ್ಟ್ಗೆ ಒಂದು ಕುಕ್ಕರನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಅದಕ್ಕೆ 2 ಮೊಗ್ಗು ಮತ್ತು 2 ಚಕ್ಕೆಯನ್ನು ಸೇರಿಸ್ಕೋಬೇಕು. ನೆಕ್ಸ್ಟು ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಳ್ಬೇಕು. ನೆಕ್ಸ್ಟ್ ನಾನಿಲ್ಲಿ ಅರ್ಧ ಈರುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೆಕ್ಸ್ಟ್ ನಾನಿಲ್ಲಿ 5 ಬ್ಯಾಡಗಿ ಮೆಣಸಿನ್ಕಾಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾನು ಒಂದು 10 ಗೋಡಂಬಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಗೋಡಂಬಿ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಟೊಮೊಟೊವನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ರೀತಿ ಫ್ರೈ ಮಾಡಿಕೊಂಡು ರುಬ್ಕೊಂಡ್ರೆ ಮಸಾಲೆನ ತುಂಬಾ ಟೇಸ್ಟ್ ಆಗಿರುತ್ತೆ. ನೆಕ್ಸ್ಟ್ ನಾನಿಲ್ಲಿ 1 ಸ್ಪೂನಷ್ಟು ಜೀರಿಗೆಯನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ 1 ಸ್ಪೂನಷ್ಟು ಧನಿಯಾ ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ ಮತ್ತು 1 ಪಿಂಚಷ್ಟು ಟರ್ಮರಿಕ್ ಪೌಡರನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸ್ಟೌವನ್ನು ಆಫ್ ಮಾಡಿ ಫ್ರೈ ಮಾಡ್ಕೊಬೇಕು. ನೆಕ್ಸ್ಟ್ ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡಿಕೊಂಡು ನೆಕ್ಸ್ಟ್ ಅದೇ ಕುಕ್ಕರ್ಗೆ ನಾನಿಲ್ಲಿ ನೆನೆಸಿಟ್ಟಿರುವಂತಹ ಬಟಾಣಿ, ಕ್ಯಾರೆಟ್, ಬೀನ್ಸ್ ಮತ್ತು ಒಂದು ಅರ್ಧ ಈರುಳ್ಳಿಯನ್ನು ಸೇರಿಸಿ ನೆಕ್ಸ್ಟು ಒಂದೆರಡು ಲೋಟ ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಉಪ್ಪನ್ನು ಸೇರಿಸಿ 3 ವಿಸಿಲನ್ನು ಹೊಡೆಸ್ಕೋತೀನಿ. ನೆಕ್ಸ್ಟ್ ನಾನು ಫ್ರೈ ಮಾಡ್ಕೊಂಡಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಂಡು ಅದನ್ನು ರುಬ್ಬಿಟ್ಕೊಂಡೆ ಮಸಾಲೆನ. ನೆಕ್ಸ್ಟ್ ನಾನಿಲ್ಲಿ ಸ್ಟವ್ ಹಚ್ಚಿ ಒಂದು ಪ್ಯಾನನ್ನು ಇಟ್ಕೊಂಡು ಆ ಪ್ಯಾನ್ಗೆ ಒಂದು 2 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ 1 ಸ್ಪೂನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಸಹ ಸೇರಿಸ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾವು ಬೇಯಿಸಿಟ್ಕೊಂಡಿರುವಂತಹ ವೆಜಿಟೇಬಲ್ಸ್ ಎಲ್ಲನೂ ಇದರೊಳಗಡೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೆಕ್ಸ್ಟ್ ಇಲ್ಲಿ ನಾವು ಸ್ವಲ್ಪನೇ ಉಪ್ಪನ್ನು ಸೇರಿಸ್ಕೊಬೇಕು. ಯಾಕಂತಂದರೆ ನಾವು ಆಲ್ರೆಡಿ ತರಕಾರಿ ಬೇಯಿಸ್ಕೊಳ್ಳೋಕ್ಕೂ ಸಹ ಉಪ್ಪನ್ನು ಹಾಕ್ಕೊಂಡಿದ್ವಿ. ಹಾಗಾಗಿ ನೆಕ್ಸ್ಟ್ ನಾನಿಲ್ಲಿ ಒಂದು ಅರ್ಧ ಲೋಟದಷ್ಟು ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ಹಾಲನ್ನು ಸೇರಿಸೋದ್ರಿಂದ ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ. ನಾನಿಲ್ಲಿ ಒಂದು 3 ವೆಜಿಟೇಬಲ್ಸನ್ನು ಸೇರಿಸ್ಕೊಂಡಿರೋದಷ್ಟೇ. ನಿಮಗೆ ಎಷ್ಟು ವೆಜಿಟೇಬಲ್ಸ್ ಸಿಗುತ್ತೋ ಅಷ್ಟು ವೆಜಿಟೇಬಲ್ಸನ್ನು ಸಹ ಹಾಕೊಬಹುದು. ನೆಕ್ಸ್ಟ್ ನಾನಿಲ್ಲಿ ಫ್ರೆಶ್ ಕ್ರೀಮ್ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಹಾಲಿನ ಕೆನೆಯನ್ನೇ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಗಟ್ಟಿಯಾಗುತ್ತೆ, ಅಲ್ಲಿ ತನಕ ಕುದಿಸ್ಕೊಬೇಕು. ಇದು ಚಪಾತಿ ಪೂರಿಗೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳಬಹುದು. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ಈ ವೆಜಿಟೇಬಲ್ಸ್ ಕುರ್ಮಾನ ಯಾವ ರೀತಿ ಬಂತಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಸೈಡಲ್ಲಿ ಚಪಾತಿನೂ ಸಹ ಲಟ್ಟಿಸ್ಕೊಂಡೆ, ಅದನ್ನು ಸಹ ಬೇಯಿಸ್ಕೊಂಡು ಎತ್ತಿಟ್ಕೊಂಡೆ. ನೋಡಿ ಯಾವ ರೀತಿ ಬಂದಿದೆ ಕುರ್ಮಾ, ವೆಜಿಟೇಬಲ್ಸ್ ಕುರ್ಮ ತುಂಬಾ ಟೇಸ್ಟಿಯಾಗಿತ್ತು. ವೆಜಿಟೇಬಲ್ಸ್ ಕುರ್ಮ ಹಸ್ಬೆಂಡ್ಗೆ ಟಿಫನ್ ಹಾಕ್ಕೊಟ್ಟು ನೆಕ್ಸ್ಟ್ ಬಾಕ್ಸ್ಗೂ ಸಹ ಹಾಕ್ಕೊಟ್ಟೆ. ಅವರ ಕೊಲೀಗ್ಸ್ಗೆ ನಾನು ಮಾಡೋ ಕುರ್ಮ ಅಂದರೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಅವರೇ ಹೇಳಿದ್ದಂತೆ ಮಾಡಿಸ್ಕೊಂಡು ಬಾ ಅಂತ, ಹಾಗಾಗಿ ಮಾಡಿದೆ. ನೋಡಿ ನೆಕ್ಸ್ಟ್ ನಾನು ಸಹ ತಿನ್ಕೊಂಡು ಕ್ಲೀನ್ ಮಾಡೋಕ್ಕೆ ಬಂದೆ, ಎಷ್ಟೊಂದು ಗಲೀಜಿದೆ ಅಂತ. ನೆಕ್ಸ್ಟ್ ಅದಕ್ಕೂ ಮೊದಲೇ ನಾನೊಂದು ಲೋಟ ಕಾಫಿಯನ್ನು ಟೀ ಮಾಡ್ಕೊಂಡು ಕುಡ್ಕೊಂಡು, ನೆಕ್ಸ್ಟ್ ನಾನು ಬೆಳಗ್ಗೆ ತರಕಾರಿ ಕಟ್ ಮಾಡಬೇಕಾದ್ರೆ ಚಾಕು ಮುರಿದೋಯ್ತು, ಅದನ್ನು ಡಸ್ಟ್ಬಿನ್ಗೆ ಹಾಕಿ ಬಂದೆ. ನೆಕ್ಸ್ಟ್ ಗ್ಯಾಸೆಲ್ಲ ಕ್ಲೀನ್ ಮಾಡಿದೆ, ಲಾಗನ್ನು ಕಂಟಿನ್ಯೂ ಮಾಡಲಿಲ್ಲ. ಇದು ಅದರ ನೆಕ್ಸ್ಟ್ ಡೇ ಲಾಗು. ಮಾರ್ನಿಂಗ್ ನಾನು ಯಾವುದೇ ಲಾಗನ್ನು ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾನು ಸ್ವಲ್ಪ ಸಂಡಿಗೆ ಮಾಡೋಣ ಅಂತ ಅವತ್ತೇ ಅಕ್ಕಿಯನ್ನು ನೆನೆಸಿಟ್ಟಿದ್ದೆ, ಅದನ್ನು ರುಬ್ಬಿ ಸಹ ಇಟ್ಟಿದ್ದೆ. ಇವತ್ತು ಸಂಡಿಗೆಯನ್ನು ಮಾಡ್ತಾಯಿದ್ದೀನಿ. ನಾನು ಅಷ್ಟೊಂದೇನು ಕ್ಲಿಪ್ಪಿಂಗ್ಸನ್ನು ತೊಗೊಂಡಿಲ್ಲ. ನಿಮಗೇನಾದ್ರೂ ಸಂಡಿಗೆ ಯಾವ ರೀತಿ ಮಾಡಬೇಕು ಅಂತ ಅನಿಸಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. ನೋಡಿ, ಅದಕ್ಕೆ ಸ್ವಲ್ಪ ಜೀರಿಗೆನೂ ಸಹ ಸೇರಿಸ್ತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಟೇಸ್ಟು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಅದನ್ನು ಸಂಡಿಗೆ ಕಾಯಿಸೋದು ಅಂತ ನಮ್ಮ ಕಡೆ ಅಂತಾರೆ. ಸೊ ನಾನು ಇದನ್ನು ಕುದಿಸ್ಕೊಂಡು ತಳ ಹಿಡಿಬಾರ್ದು ಅಂತ ಅವಾಗವಾಗ ಕೈಯನ್ನು ಆಡಿಸ್ತಾ ಇದ್ದೀನಿ.
ನೆಕ್ಸ್ಟು 11 ಗಂಟೆ ಆಗೋಯಿತು. ಮೇಲ್ಗಡೆ ಹೋಗಿ ಸಂಡಿಗೆನೂ ಸಹ ಹಾಕಿದೆ. ನೋಡಿ, ಈ ರೀತಿ ಹಾಕಿದ್ದೀನಿ. ನೆಕ್ಸ್ಟ್ ನಮ್ಮ ಕಡೆ ಇದು ದೃಷ್ಟಿ ಆಗುತ್ತೆ ಅಂತ ಹಿದ್ಲು ಮತ್ತು ಒಣಮೆಣ್ಸಿನ್ಕಾಯಿನ ಇಡ್ತಾರೆ. ನಾನು ಇಲ್ಲಿ ಇದ್ಲು ಇರಲಿಲ್ಲ, ಸೊ ಹಾಗಾಗಿ ಜಸ್ಟ್ ಒಣಮೆಣ್ಸಿನ್ಕಾಯಿನ ಇಟ್ಟೆ. ನೆಕ್ಸ್ಟ್ ಸಂಡಿಗೆ ಹಾಕೋಷ್ಟರಲ್ಲಿ ಸುಸ್ತಾಗೋಯ್ತು. ಆದರೂ ಪರವಾಗಿಲ್ಲ ಅಂತ ಹಾಕ್ಬಿಟ್ಟು ಮತ್ತೆ ಮನೆಗೆ ಬಂದೆ. ಮತ್ತು ಲಾಗನ್ನು ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಫೆಬ್ರವರಿ 23 ನಮ್ಮ ಎಂಗೇಜ್ಮೆಂಟ್ ಆಗಿ 2 ಇಯರ್ಸ್ ಆಯಿತು. ಸೊ ಎಂಗೇಜ್ಮೆಂಟ್ ಆ್ಯನಿವರ್ಸರಿಗೋಸ್ಕರ ನಾನಿಲ್ಲಿ ಜಾಮೂನನ್ನು ಮಾಡಿದ್ದೆ. ಸೆಲೆಬ್ರೇಷನ್ ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ನಾವಿಬ್ಬರು ಇರಲಿಲ್ಲ. ಅದಕ್ಕೋಸ್ಕರ ಮನೆಯಲ್ಲೇ ಜಾಮೂನನ್ನು ಮಾಡಿ ಅಲಸಂದೆ ಕಾಳು ಸಾಂಬಾರು ಮತ್ತು ಬೀಟ್ರೂಟ್ ಪಲ್ಯನ ಮಾಡ್ತಾಯಿದ್ದೀನಿ. ಬೀಟ್ರೂಟ್ ಪಲ್ಯ ತಿನ್ನೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಇದೆ. ಒಂದು ಬಂದು ಇದು ಯಾರು ರಕ್ತಹೀನತೆಯಿಂದ ಬಳಲ್ತಿರ್ತಾರೋ ಅವರು ಇದನ್ನು ತಿನ್ನೋದ್ರಿಂದ ಅವರಲ್ಲಿ ಹಿಮೋಗ್ಲೋಬಿನ್ ಅಂಶ ಹೆಚ್ಚಾಗುತ್ತೆ. ಮತ್ತು ಕೆಲವೊಬ್ಬರಿಗೆ ಹಿಚಿಂಗ್ ಫೀಲ್ ಆಗ್ತಾ ಇರುತ್ತೆ. ಸೊ ಅವರು ಸಹ ಈ ಬೀಟ್ರೋಟನ್ನು ತಿನ್ನೋದ್ರಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಮತ್ತು ಇದು ಕಿಡ್ನಿ ಸಮಸ್ಯೆ ಇರೋರು ಸಹ ತಿನ್ನಬಹುದು. ತುಂಬಾ ಯೂಸ್ಫುಲ್ ಈ ಬೀಟ್ರೋಟ್ ಬಂದು. ಮತ್ತು ಇದು ಸ್ಕಿನ್ಗೂ ಸಹ ವಿಟಮಿನ್ ಸಿ ಅಂಶನೂ ಸಹ ಇರೋದ್ರಿಂದ ಸ್ಕಿನ್ಗೂ ಸಹ ತುಂಬಾ ಯೂಸು. ವಾರದಲ್ಲಿ ಒಂದು 2 ಟೈಮ್ಸ್ ಆದರೂ ಬೀಟ್ರೋಟ್ ಪಲ್ಯ ತಿನ್ನಬೇಕು. ನೋಡಿ, ಊಟ ಈ ರೀತಿ ಇತ್ತು ನಮ್ಮ ಊಟ. ಏಪ್ರಿಲ್ 23 ನಮ್ಮ ಎಂಗೇಜ್ಮೆಂಟ್ ಆ್ಯನಿವರ್ಸರಿ ಈ ರೀತಿ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ ಅಷ್ಟೇ. ಸೆಲೆಬ್ರೇಷನ್ ಅಂತ ಏನೂ ಇಲ್ಲ, ಜಸ್ಟ್ ಸ್ವೀಟ್ ಮಾಡಿದ್ದೆ ಅಷ್ಟೇ. ಊಟ ಎಲ್ಲ ಮುಗಿಸಿದ್ವಿ. ನೆಕ್ಸ್ಟ್ ನಾನು ಫ್ಲಿಪ್ಕಾರ್ಟಲ್ಲಿ ಈ ಚಾಕನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ, ಪಿಜಾನ್ ಕಂಪನಿದು. ಅದನ್ನು ಇವಾಗ ಓಪನ್ ಮಾಡ್ತಾ ಇದ್ದಾರೆ ಹಸ್ಬೆಂಡು.
ಈ ಚಾಕುಗಳಲ್ಲಿ ಎಷ್ಟೊಂದು ಶಾರ್ಪ್ ಇತ್ತು ಅಂತಂದರೆ ತುಂಬ ಅಂದರೆ ತುಂಬಾ ಶಾರ್ಪ್ ಇತ್ತು. ಹಿಂಗೆ ಟಚ್ ಮಾಡಿದ್ರೆ ಸಾಕು ಕಟ್ಟಾಗ್ತಾ ಇತ್ತು. ಆದರೆ ಹಸ್ಬೆಂಡು ಒಂದು ಆನಿಯನನ್ನು ತಗೊಂಡು ಅದನ್ನು ಕಟ್ ಮಾಡಿ ರಿವ್ಯೂ ಕೊಟ್ಟರು. ತುಂಬಾ ಚೆನ್ನಾಗಿದೆ ಮಾತ್ರ ಇದು. ನೀವು ಬೇಕಾದರೆ ತೊಗೊಳ್ಳಿ ಇದನ್ನು. ಪಿಜಾನ್ ಕಂಪನಿದು, ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಂಡಿದ್ದು. ಇವತ್ತಿನ ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.